Hi, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಶಮಂತ್ ಗೌಡ ಅವರು ಮತ್ತು ಮೇಘನ ಅವರ ಮದುವೆ ಡೇಟ್ನ ನೋಡೋಣ. ಇದೇ ಮೇ 21ರಂದು ಹಸೆಮಣೆ ಏರಲು ಸಜ್ಜಾಗಿರುವ ಲಕ್ಷ್ಮೀ ಬಾರಮ್ಮ ನಟ ಶಮಂತ್ ಬ್ರೋ ಗೌಡರವರು ಮೇ 21ರಂದು ಹಸೆಮಣೆ ಏರಲು ಸಜ್ಜಾಗಿದ್ದಾರೆ. ಅದು ಮೇಕಪ್ ಆರ್ಟಿಸ್ಟ್ ಮೇಘನಾ ಅವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಇದೀಗ ಮದುವೆ ತಯಾರಿ ಜೋರಾಗಿ ನಡೆಯುತ್ತಿದ್ದು, ಅರಿಶಿಣ ಶಾಸ್ತ್ರದಲ್ಲಿ ಮಿಂದೆದ್ದಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರಿಬ್ಬರದ್ದು ಲವ್ ಮ್ಯಾರೇಜು. ಬನ್ನಿ, ಇವ್ರ ಪರಿಚಯ ಹೇಗಾಯಿತು ಅಂತ ಸಣ್ಣ ರೂಪದಲ್ಲಿ ತಿಳ್ಕೊಳ್ಳೋಣ. ಒಂದು ಕಾಲೇಜಿನ ಕಾರ್ಯಕ್ರಮದಲ್ಲಿ ಶಮಂತ್ ಗೌಡರವರು ಗೆಸ್ಟಾಗಿ ಆಗಮಿಸಿದ್ದರು. ಅಲ್ಲಿ ಮೇಘನ ಪರಿಚಯ ಆಗಿತ್ತು. ಅಲ್ಲಿಂದ ಶುರುವಾದ ಸ್ನೇಹ ಮದುವೆಗೆ ಮುನ್ನುಡಿ ಬರೆದಿದೆ. ಮನೆಯವರ ಸಮ್ಮತಿ ಪಡೆದು ಇತ್ತೀಚೆಗೆ ಅದ್ಧೂರಿಯಾಗಿ ನಿಶ್ಚಿತಾರ್ಥವನ್ನು ಸಹ ಮಾಡಿಕೊಂಡಿದ್ದರು. ಈಗ ಮೇ 21ರಂದು ಇಬ್ಬರ ಮದುವೆ ನಡೆಯಲಿದೆ. ಶಮಂತ್ ಮೂಲತಃ ಉತ್ತರ ಕರ್ನಾಟಕದವರು. ಶಮಂತ್ ಹಿರೇಮಠ ಅವರ ಪೂರ್ಣ ಹೆಸರಾಗಿದೆ. ಇನ್ನು ಮೇಘನಾ ಮರಾಠಿಗಳು. ಆದ್ದರಿಂದ ಎರಡು ರೀತಿಯ ಪದ್ಧತಿಯಲ್ಲಿ ಮದುವೆ ಕಾರ್ಯಕ್ರಮವು ನಡೆಯುತ್ತಿದೆ ಮತ್ತು ಶಾಸ್ತ್ರಗಳು ಸಹ ನಡೆಯುತ್ತಿದೆ. ಬನ್ನಿ ಫ್ರೆಂಡ್ಸ್, ಇನ್ನು ಶಮಂತ್ ಗೌಡರವರ ಬಗ್ಗೆ ಕಿರು ಪರಿಚಯ ಮಾಡಿಕೊಳ್ಳೋಣ. ಕನ್ನಡ ಬಿಗ್ ಬಾಸ್ ಎಂದೇ ಖ್ಯಾತ ಆಗಿರೋ ಶೋನಲ್ಲಿ ಸೀಸನ್ 8ರಲ್ಲಿ ಶಮಂತ್ ಅವರು ಸ್ಪರ್ಧಿಯಾಗಿದ್ದರು. ಈ ಶೋನಲ್ಲಿ ಮಂಜು ಪಾವಗಡ ಅವರು ಗೆದ್ದಿದ್ದರು. ಈ ನಂತರ ಲಕ್ಷ್ಮೀ ಬಾರಮ್ಮ ಎಂಬ ಟಾಪ್ ಸೀರಿಯಲ್ನಲ್ಲಿ ವೈಷ್ಣವ್ ಎಂಬ ಪಾತ್ರದಲ್ಲಿ ಪ್ರಮುಖ ಪಾತ್ರ ವಹಿಸಿ ಭಾಗವಹಿಸುತ್ತಿದ್ದರು. ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್ ಇವ್ರನ್ನ ನೋಡೋಕ್ಕೆ? ನಮ್ಮ ಕನ್ನಡ ಭಾಷೆಯಲ್ಲಿ ಬೆಳೆದು ಬಂದ ನಟ ಇವರು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮರೀದೆ ಈ ನವ ಜೋಡಿಗಳಿಗೆ ಶುಭ ಹಾರೈಸಿ ಫ್ರೆಂಡ್ಸ್.